ಬಿಗ್ ಬಾಸ್ ಮನೆ ಒಳಗೆ ಪ್ರತಾಪ್ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾನೆ. ಹೌದು, ತುಂಬಾ ಬೇಸರದಿಂದ ಹೇಳಿಕೊಂಡಿದ್ದಾನೆ, ನೋವನ್ನು ಕೂಡ. ಯಾಕೆಂತಂದರೆ ವಿನಯ್ ಅಷ್ಟು ಕಾಟ ಕೊಡ್ತಿದ್ದಾನೆ. ಮುದ್ದೆ ಮಾಡಿದ ಒಂದು ದೊಡ್ಡ ಅಪರಾಧ ಎಂಬಂತೆ ಬಿಗ್ ಬಾಸ್ರು ಕೂಡ ಗ್ಯಾಸ್ ಆಫ್ ಆಗುತ್ತೆ. ಆದರೆ ಗ್ಯಾಸ್ ಆಫ್ ಆಗಿದ್ದ ಕಾರಣ ಬೇರೆಯೇ ಇರುತ್ತೆ. ಆದರೆ ಪ್ರತಾಪ್ ಮೇಲೆ ಹಾಕಿ ವಿನಯ್ ಬೇಕು ಅಂತಲೇ ತುಂಬಾ ಟಾರ್ಚರ್ ಕೊಡ್ತಿದ್ದಾನೆ. ಆಗ ಕಾರ್ತಿಕ್ ಮತ್ತು ತುಕಾಲಿ ಕೂಡ ಹೇಳ್ತಾರೆ, ನಾವು ಕೂಡ ಮುದ್ದೆ ತಿಂದಿದ್ದೀವಿ, ಅವನಿಗೆ ಆ ಥರ ಹೇಳೋದು ಸರಿ ಇಲ್ಲ ಅಂತಂತ ಹೇಳಿದಾಗ, ಇಲ್ಲ ನಾನು ಅವನೇ ತಾನೇ ಹೇಳಿದ್ದು, ನಾನೇನು ಹೇಳಿದ್ನ ಏನೋ ವಹಿಸ್ಕೊಂತೀಯ ಅಂತ, ಅವನೇ ತಾನೇ ಏನೇ ಪ್ರಾಬ್ಲಮ್ ಅಂದ್ರೂ ನಾನೇ ವಹಿಸ್ಕೊಂತೀನಿ ಅಂತ ಹೇಳಿದ್ಮೇಲೆ ವಹಿಸ್ಕೊಂಡವನೇ ಪ್ರಶ್ನೆ ಮಾಡ್ತಿದ್ದೀನಿ, ನೀವು ತಿಂದಿದವ್ರಿಗೆ ಪ್ರಶ್ನೆ ನಾನು ಮಾಡ್ತಿಲ್ವಲ್ಲ ಅಂತ ಹೇಳಿ ಬೇಕು ಅಂತಲೇ ಪ್ರತಾಪ್ನೇ ಟಾರ್ಗೆಟ್ ಮಾಡಿ ಪಾಪದನ್ನು ಸಿಕ್ಕಿದ್ದಾನೆ ಅಂತ ವಿನಯ್ ತನ್ನ ದೌರ್ಜನ್ಯವನ್ನೇ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಇದರಿಂದ ತುಂಬಾ ಕಣ್ಣೀರು ಹಾಕಿಕೊಂಡು ಬೆಕ್ಕಿ ಬಿಕ್ಕಿ ಹತ್ತಿದ್ದಾನೆ. ಅಷ್ಟೇ ಅಲ್ಲ, ಸುದೀಪ್ ಅವರ ಮುಂದೆ ತುಂಬಾ ಕಣ್ಣೀರು ಹಾಕಿಕೊಂಡು ವಿನಯ್ ಮೇಲೆ ಆರೋಪಗಳನ್ನು ಕೂಡ ಮಾಡಿದ್ದಾನೆ. ಪ್ರತಾಪ್ ಮಾಡಿದ ಆರೋಪವನ್ನು ಸರಿ ಇದೆ ಅಂತ ಹೇಳಿ ಕಾರ್ತಿಕ್, ತುಕಾಲಿ, ವರ್ತೂರ್ ಎಲ್ಲರೂ ಕೂಡ ಆತನ ಪರವಾಗಿ ಮಾತಾಡಿದ್ದಾರೆ. ಇದರಿಂದ ವಿನಯ್ಗೆ ಗೊತ್ತಾಗಿದೆ ತಾನು ಏನು ತಪ್ಪು ಮಾಡಿದೆ ಅಂತ. ಹೌದು, ಈ ಹಿಂದೆನೂ ಕೂಡ ವಿನಯ್ ತಪ್ಪು ಮಾಡಿದಾಗ ಮನೆಯವರೆಲ್ಲ ಮೂಟೆಯನ್ನು ಒತ್ತಿದ್ದರು ಸಿಗರೇಟ್ ಸೇದೋ ರೂಮಿನಿಂದ. ಅದನ್ನೆಲ್ಲ ಮರೆತು ಇಂದು ಕೇವಲ ಇದಾಗಿದೆ ತಕ್ಷಣ ಇಷ್ಟು ಆರೋಪ ಮಾಡಿ ಇಷ್ಟು ನೋಡಿ ಸರಿ ಅಂತ.